Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಲಾಸ್ಟ್ ಒಂದು ನಾನು ಮಾಂಗಲ್ಯ ಶಾಪಿಂಗ್ ಲೈಕ್ ಮಾಂಗಲ್ಯದಲ್ಲಿ ಏನೆಲ್ಲ ತೊಗೊಂಡಿದ್ದೀವಿ, ಮ್ಯಾಕ್ಸು ಸ್ಟುಡಿಯೋ ಅಂತೆಲ್ಲ ಒಂದು ಕಂಪ್ಲೀಟ್ಲಿ ಹಾಲ್ ವೀಡಿಯೋನೇ ಮಾಡಿದ್ದೀನಿ. ಸೊ ನೀವು ಹೋಗಿಬಿಟ್ಟು ಚೆಕ್ಔಟ್ ಮಾಡೋದು. ಸೊ ಈ ವಿಡಿಯೋದಲ್ಲಿ ನಿಮಗೆ ಮಾಂಗಲ್ಯದ್ದು ನಾನು ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ಹೇಗೆ ಸಿಗುತ್ತೆ ಏನು ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ ನಿಮಗೆ ಲೈವ್ ಆಗಿ. ಆ್ಯಂಡ್ ನೋಡ್ಬೋದು, ಇನ್ನೇನು ರೀಚ್ ಆದ್ವಿ ಮಾಂಗಲ್ಯ ಗಾಂಧಿ ಚೌಕ್ ವಿಜಯಪುರ ಅಂತ ಹೇಳ್ಬೋದು. ಸೊ ಹೊಸದಾಗಿ ಸ್ಟಾರ್ಟ್ ಆಗಿರೋದ್ರಿಂದ ಆ್ಯಂಡ್ ನಾವು ಹೋಗಿರೋದು ದೀಪಾವಳಿಯ ಟೂ ಡೇಸ್ ಬಿಫೋರ್ ಹೋಗಿದ್ದೆ ನಾನು. ನೋಡೋಣ ದೀಪಾವಳಿಗೆ ಏನಾದರೂ ಚಲೋ ಕಲೆಕ್ಷನ್ಸ್ ಇದ್ರೆ ತಗೊಳ್ಳೋನು ಅಂತ ಅಂದ್ಕೊಂಡು ಹೋಗಿದ್ದೆ. ಒಂದು ಸ್ಯಾರಿ ಕೂಡ ಪರ್ಚೇಸ್ ಮಾಡಿದೆ ರೆಡ್ ಕಲರ್ದು. ಸೊ ಅದನ್ನೇ ಹಾಕ್ಕೊಂಡಿದ್ದೆ. ಬಟ್ ಇಷ್ಟು ರಶ್ ಇತ್ತಂದರೆ ತುಂಬ ರಶ್ ಇತ್ತಂತ ಹೇಳ್ಬೋದು. ಭಾಳ ಗದ್ದಲ ಅಂತ ಹೇಳ್ಬೋದು ಇಲ್ಲಿ. ಹಂಗೆ ಹೆಂಗೆ ಮಾಡಿ ಕೆಲವೊಂದು ನೋಡಿದ್ವಿ, ನೋಡಿದ್ದು ಇಷ್ಟ ಆದದ್ದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ಇದಾದಮೇಲೂ ಕೂಡ ನಾವು ಹಬ್ಬ ಆದಮೇಲೆ ಹೋಗಿದ್ವಿ. ಸೊ ಅವಾಗ ಅವಾಗ ಏನೂ ರಶ್ ಇರಲಿಲ್ಲ. ಸೊ ಇವಾಗೆ ಜಾಸ್ತಿ ರಶ್ ಇತ್ತಂತ ಹೇಳ್ಬೋದು. ಯಾಕಂದರೆ ಹಬ್ಬಕ್ಕೆಲ್ಲ ತೊಗೊತಾ ಇರ್ತಾರಲ್ವ ಬಟ್ಟೆ, ಸೊ ಅದಕ್ಕೋಸ್ಕರ ಅಷ್ಟಿತ್ತು. ಬಟ್ ಕಲೆಕ್ಷನ್ ವೈಸು ನೋಡಿ. ಸೊ ಇದು ಗ್ರೌಂಡ್ ಫ್ಲೋರು ಎಂಟ್ರೆನ್ಸ್ ಆದಮೇಲೆ ಎಂಟರ್ ಆದಮೇಲೆ ಇರುತ್ತಲ್ಲ, ಸೊ ಅಲ್ಲಿ. ಆ್ಯಂಡ್ ಈ ಥರ ಡಿಸೈನರ್ ಸ್ಯಾರಿಗಳನ್ನೆಲ್ಲನೂ ಈ ಥರ ಇಟ್ಟಿದ್ದರು. ಆ್ಯಂಡ್ ಒನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಟೂ ಅಂತಂದರೆ ಟೂ ಪೀಸ್ ಆದರೂ ತೊಗೋಬೋದು, ನಿಮಗೆ ಒಂದೇ ಬೇಕಿದ್ದರೆ ಒಂದೇ ಕೂಡ ತೊಗೋಬೋದು. ಆ್ಯಂಡ್ ಇನ್ನೊಂದು ಬೆಸ್ಟ್ ಪಾರ್ಟ್ ಅನಿಸಿದ್ರೆ ಈ ಥರ ಲೆಹೆಂಗಾನ ನೀವು ಸ್ಟಿಚ್ ಮಾ ಅನ್ಸ್ಟಿಚ್ಡ್ ಇರ್ತವೆ, ತೊಗೊಂಡು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ತುಂಬ ಒಂದು ಒಳ್ಳೆ ಕಲೆಕ್ಷನ್ಸ್ ಇದು ಅಂತ ಹೇಳ್ಬೋದು. ಸೊ ಇದರಲ್ಲಿ ನೋಡ್ಬೋದು ಕ್ರೇಪ್ ನಾನು ತೊಗೊಂಡಿರೋದು. ಇದರಲ್ಲಿ ಕಲೆಕ್ಷನ್ಸು ತುಂಬ ಸಖತ್ತಾಗಿತ್ತು ಇದರಲ್ಲೆಲ್ಲ. ಸೊ ಅದು ನೋಡ್ತಾ ಇದ್ವಿ ನಾವು. ಇದರಲ್ಲಿ ಈ ಸ್ಯಾರಿನೇ ರೆಡ್ ಸ್ಯಾರಿನೇ ತೊಗೊಂಡಿದ್ದೆ ನಾನು. ದೀಪಾವಳಿ ದಿನ ವಿಯರ್ ಮಾಡಿದ್ದೆ, ತೋರಿಸಿದ್ದೀನಿ ಅದ್ರ ಬಗ್ಗೆ ಎಲ್ಲ ನನ್ನ ಲಾಸ್ಟ್ ವೀಡಿಯೋದಲ್ಲಿ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಬೋದು. ಆ್ಯಂಡ್ ನಿಮಗೆ ಫಸ್ಟ್ ಫ್ಲೋರಿಗೆ ಬಂದ್ರೂ ಕೂಡ ಈ ಥರ ಅಲ್ಲಿ ಗ್ರೌಂಡ್ ನಮ್ದು ಏನು ಬೆಂಗಳೂರಲ್ಲಿ ಪೋತೀಸ್ ಇದೆಯಲ್ಲ, ಸೊ ಅದೇ ರೀತಿ ಮೇಂಟೈನ್ ಮಾಡಿದ್ದಾರೆ. ಕೆಳಗಡೆ ಬಂದರೆ ಸ್ವಲ್ಪ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡು ಅಥವಾ ಆ ಥರ ಮೇಂಟೈನ್ ಮಾಡಿದರೆ, ಸ್ವಲ್ಪ ಮೇಲೆ ಇದ್ದರೆ ಈ ಥರ ಇಲ್ಲಿ ರೇಷ್ಮೆ ಸ್ಯಾರಿಗಳು ಟೂ ತೌಸಂಡು ಆ ಥರ ಎಲ್ಲ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಎಲ್ಲ ಬೆಸ್ಟ್ ಆಗಿದೆ. ಬಟ್ ರಶ್ ಅನ್ನೋದೇ ಜಾಸ್ತಿ ಇತ್ತು ಅಂತ ಹೇಳ್ಬೋದು. Because ಹಬ್ಬಕ್ಕೆಲ್ಲರೂ ತೊಗೊತಾ ಇರ್ತಾರಲ್ಲ, ಸೊ ಎಲ್ಲರೂ ಬಂದಿದ್ದರು. ಸೊ ನಾವು ನೋಡ್ತಾ ಇದ್ವಿ ಯಾವೆಲ್ಲ ಲೈಕ್ ಆಗ್ತಾವೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನೋಡ್ಬೋದು ಇನ್ನೊಂದು ಡ್ರೆಸ್ ಮಟೀರಿಯಲ್ಸು ಮತ್ತು ಈ ಥರ ಕುರ್ತಾ ಸೆಟ್ಟು ಅದನ್ನು ಕೂಡ ಇತ್ತು. ಕಾರ್ಡ್ ಸೆಟ್ ಆಗಿರಲಿ ಅವೆಲ್ಲನೂ ಕೂಡ ಅವೈಲೇಬಲ್ ಇತ್ತು ಅಂತ ಹೇಳ್ಬೋದು. ನಿಮಗೆಲ್ಲಾದರೂ ಅದೇನಾದರೂ ಲೈಕ್ ಇದ್ದರೆ ನೀವು ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಬೋದು. ಈ ಥರ ನೋಡ್ಬೋದು ಕುರ್ತಾ ಸೆಟ್ಟು, ಈ ಥರ ಸಿಂಗಲ್ ಟಾಪ್ ಆಗಿರಲಿ ಅದೆಲ್ಲನೂ ಕೂಡ ಇತ್ತು.
ನೋಡ್ಬೋದು ನೀವು ಈ ಥರ ಟಾಪ್ಸ್ಗಳೆಲ್ಲ ಅದು ಮಡಚಿ ಇಡ್ತಾಯಿದ್ರು ಅವರು, ಹಾಗೆ ಮೇಂಟೈನ್ ಕೂಡ ಮಾಡ್ತಾಯಿದ್ರು. ಅದು ಜನ ಭಾಳ ಇರೋದ್ರಿಂದ ಎಲ್ಲ ಹರಿಬರಿ ಮಾಡ್ತಾಯಿದ್ರು, ಹಾಗೆ ಅವ್ರು ಮೇಂಟೈನ್ ಮಾಡ್ತಾಯಿದ್ರು. ಆ್ಯಂಡ್ ಈವನ್ ಸೆಕೆಂಡ್ ಫ್ಲೋರಿಗೆ ಬಂದರೆ ಈ ಥರ ಕಿಡ್ಸ್ ಸೆಕ್ಷನ್ದಿದೆ. ಸೊ ಕಿಡ್ಸಿಗೆ ಎಲ್ಲ ಪ್ರತಿಯೊಂದು ಡ್ರೆಸ್ಗಳಾಗಿರಲಿ, ಅವ್ರ ಪ್ಯಾಂಟು ಟಾಪ್ ಆಗಿರಲಿ, ಫ್ರಾಕ್ಸ್ ಆಗಿರಲಿ, ಕ್ಯೂಟ್ ಕ್ಯೂಟು ಅದೆಲ್ಲ ಇತ್ತು ಅಂತ ಹೇಳ್ಬೋದು. ಬಟ್ ಕಾಸ್ಟ್ಲಿ ಅನಿಸ್ತು ನನಗೆ ಕಿಡ್ಸ್ ಸೆಕ್ಷನ್ನು. ಸೊ ನಾನೇನು ಇಲ್ಲಿ ತೊಗೊಂಡಿಲ್ಲ ನನ್ನ ಮಗಳಿಗೆ. ಆ್ಯಂಡ್ ಈ ಗಿಫ್ಟ್ ಬಗ್ಗೆ ಹೇಳಿದ್ದೀನಲ್ವ, ಸೊ ತೌಸಂಡ್ ಅಬೋವ್ ಮಾಡಿದರೆ ಈ ಥರ ಗಿಫ್ಟು ಕೊಟ್ಟಿದ್ದರು. ಅದು ತುಂಬ ಒಳ್ಳೇದು ಅನ್ನಿಸ್ತು, because ಅಷ್ಟೆಲ್ಲ ಶಾಪಿಂಗ್ ಮಾಡಿರ್ತೀವಲ್ಲ, ಒಂದು ಗಿಫ್ಟ್ನ ತಗೊಳ್ಳೋದು ತುಂಬಾ ಚೆನ್ನಾಗಿ ಅನಿಸ್ತು. ಸೊ ಅಲ್ಲಿಂದ ನಾವು ನೋಡೋಣ ಎಥನಿಕ್ ಏನಾದರೂ ವಿಯರ್ ನೋಡೋಣ ಅಂತ ಅಂದ್ಕೊಂಡು ಝೂಡಿಯೋ ಹೋಗೋಣ ಅಂತ ಅಂದ್ಕೊಂಡ್ಬಿಟ್ಟು ಹೋಗ್ತಾ ಇರೋದಂತ ಹೇಳ್ಬೋದು. ಹಾಗೆ ನಾನು ಮಾಂಗಲ್ಯ ಶಾಪಿಂಗ್ದು ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಕೇಳ್ತಾ ಇದ್ದೀನಿ. ಬಟ್ ವೀಡಿಯೋ ತುಂಬ ಗಲಾಟೆ ಬನ್ ಬಂದಿರೋದ್ರಿಂದ ನಿಮಗೆ ನಾನು ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ಸೊ ಅದೇ ಹೇಳ್ತಿದ್ರು, ತುಂಬ ಚೆನ್ನಾಗಿದ್ದು ಕಲೆಕ್ಷನ್ಸ್ ಹುಡುಕಬೇಕು, ಬಟ್ ಜಾಸ್ತಿ ರಶ್ ಇದೆ ಅಂತ ಹೇಳ್ತಾಯಿದ್ರು. ನೋಡು ಅಷ್ಟು ಶಾಪಿಂಗ್ ಮಾಡಿದ್ದೀವಿ ಅದರಲ್ಲೂ ಕೂಡ. ಸೊ ಅದಾದಮೇಲೂ ನಾವು ಹೋಗಿದ್ವಿ, ಅವಾಗ ಏನೂ ರಶ್ ಇರಲಿಲ್ಲ. ಸೊ ಆವಾಗ ತುಂಬ ಚೆನ್ನಾಗಾಯ್ತು ಅಂತ ಹೇಳ್ಬೋದು ಶಾಪಿಂಗು. ಸೊ ಅದಾದಮೇಲೆ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡ್ಬಿಟ್ಟು ಸುಭಶ್ರೀ ಅನ್ನೋ ಒಂದು ರೆಸ್ಟೋರೆಂಟ್ ಬಂದಿದ್ವಿ. ಇಲ್ಲಿ ಚೆನ್ನಾಗಿ ಸಿಗುತ್ತೆ ಊಟ, ಬಿಜಾಪುರಲ್ಲಿ ಗೊತ್ತಿರುತ್ತೆ ಶುಭಶ್ರೀ ನಿಮಗೆ. ಅಲ್ಲಿ ನಾವು ದೋಸೆನ ತೊಗೊಂಡ್ವಿ, ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು ಅಲ್ಲಿ ಊಟ ಏನೆಲ್ಲ. ಸೊ ಅದಾದಮೇಲೆ ನಾವು ಝುಡಿಯೋಗೆ ಹೋಗೋಣ, ಅಲ್ಲಿ ಕಲೆಕ್ಷನ್ ಎತ್ನಿಕ್ ಕಲೆಕ್ಷನ್ಸ್ ಬಂದಿದ್ದಾವೆ ಏನು ನೋಡೋಣ ಹಬ್ಬಕ್ಕೆ ಅಂತ ಅಂದ್ಕೊಂಡ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಝೂಡಿಯೋದಲ್ಲಿ ಎತ್ನಿಕ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಬಟ್ ಆಫರ್ಸ್ ಏನು ಇರಲಿಲ್ಲ ಅಂತ ಹೇಳ್ಬೋದು. ಲೈಕ್ ಒಂದು ಇತ್ತು ಫೆಸ್ಟಿವ್ ಆಫರ್ ಅಂತ ಹೇಳ್ಬಿಟ್ಟು ಫೈವ್ ಹಂಡ್ರೆಡ್, ಅಂದರೆ ನಾರ್ಮಲ್ ಕುರ್ತಾಸು ಫೈವ್ ಹಂಡ್ರೆಡ್ಗೆ ಟೂ ಅಂತ ಆ ಥರ ಎಲ್ಲ ಹಾಕಿದ್ರು. ಅದಷ್ಟೇ ಬಿಟ್ಟರೆ ಉಳ್ಕೋದೆಲ್ಲ ನಾರ್ಮಲ್. ಇದು ಏನು ನೋಡ್ತಾ ಇದ್ರಲ್ವ, ಸೊ ಈ ಥರ ಹಾಕಿದ್ರು ಫೈವ್ ಹಂಡ್ರೆಡ್ಗೆ ಟೂ ಅಂತ. ಹುಡುಕ್ಬಿಟ್ಟು ನಮಗೆ ತಗೋಬೇಕು ಯಾವುದಂತ. ಸೊ ಅದರಲ್ಲಿ ನಾವು ಎರಡು ತೊಗೊಂಡಿವಿ ಸುಮ್ಮನೆ ಡೈಲಿ ವೇರ್ ಮಾಡೋಣಂತ. ಅದನ್ನು ಕೂಡ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ, ನೀವು ಹೋಗ್ಬಿಟ್ಟು ನನ್ನ ಪ್ರೀವಿಯಸ್ ವೀಡಿಯೋನ ಚೆಕ್ಔಟ್ ಮಾಡ್ಕೋಬೋದು. ಸೊ ಇವ್ರಿಗಂತೂ ಹಬ್ಬ ಅಂತ ಹೇಳ್ಬೋದು, ಎಲ್ಲ ಕಡೆ ಓಡಾಡೋದು ಮಕ್ಕಳಿಗೆ ತುಂಬಾ ಖುಷಿ ಆಯ್ತು ಅಂತ ಹೇಳ್ಬೋದು. ಸೊ ಇಷ್ಟೇ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಅದ್ರದ್ದು ಡಿಟೇಲ್ಡ್ ನಾನು ಹಾಲ್ ವೀಡಿಯೋನ ಸಪ್ರೇಟಾಗಿ ಮಾಡಿದ್ದೀನಿ, because ಇದರಲ್ಲೇ ಹಾಕಿದರೆ ತುಂಬ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಮಾಡಿದ್ದೀನಿ. ಸೊ ಬಿಜಾಪುರಲ್ಲಿರೋರ್ಗೆ ಗೊತ್ತಿರ್ತದೆ, ಇಲ್ಲಿ ಉತ್ಸ್ಟ ಇಷ್ಟ ಇರ್ಬೋದು, ಇಲ್ಲಿ ಝೂಡಿಯೋ ಇರ್ಬೋದು, ಇಲ್ಲನೂ ಪಕ್ಕದಲ್ಲೇ ಇದೆ. ಯುಸ್ಟಾದಲ್ಲೂ ತೊಗೊಂಡಿದ್ದೀವಿ, ತುಂಬ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ಅಂತ ಹೇಳ್ಬೋದು. ಯೂಸ್ಟಾದಲ್ಲಿ ಪ್ಯಾಟರ್ನ್ಸ್ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಸಿಗುತ್ತೆ. ಸೊ ಒಂದು ಟೈಮ್ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಬೋದು. ಸೊ ಇಲ್ಲಿ ಪಕ್ಕದಲ್ಲಿ ಬಂದರೆ ಝೂಡಿಯೋ. ಆ್ಯಂಡ್ ನೆಕ್ಸ್ಟ್ ನಾನು ಶೋ ಆಫಲ್ಲಿ ಮ್ಯಾಕ್ಸಲ್ಲೂ ಕೂಡ ಹೋಗಿದ್ದು, ಅವೆಲ್ಲನೂ ತೋರಿಸಿದ್ದೀನಿ. ಬಟ್ ಅಲ್ಲೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ ನಾನು, ತುಂಬ ರಶ್ ಇರೋದ್ರಿಂದ ಹಬ್ಬ ಇತ್ತಲ್ವ, ಸೊ ತೊಗೊಂಡಿಲ್ಲ. Hope you like.